ಅಮರನಾಥ ಯಾತ್ರಿಕರಿಗೆ ಕಾಶ್ಮೀರಿ ಮುಸ್ಲಿಮರಿಂದ ಅದ್ದೂರಿ ಸ್ವಾಗತ. ಪ್ರೀತಿಯ ಸ್ವಾಗತಕ್ಕೆ ರೋಮಾಂಚಿತರಾದ ಯಾತ್ರಿಕರು. ತಡೆಯಾಜ್ಞೆ ತೆರವು ಮಾಡಿ ಹರೀಶ್ ಪೂಂಜಾರನ್ನು ಕಸ್ಟಡಿಗೆ ನೀಡಿ. ಕೋಮುದ್ವೇಷ ಭಾಷಣ ಪ್ರಕರಣದಲ್ಲಿ ಹೈಕೋರ್ಟ್ಗೆ ಹೊಸ ಅರ್ಜಿ. ಭಾರತದ ಪ್ರತಿ ಪ್ರಜೆಯ ಮೇಲೆ ಸಾಲ ನಾಲ್ಕು ಪಾಯಿಂಟ್ ಎಂಟು ಲಕ್ಷ ರೂಪಾಯಿಗಳಿಗೆ ಏರಿಕೆ. ಆರ್ಬಿಐ ವರದಿ ಉಲ್ಲೇಖಿಸಿ ಮೋದಿ ಸರ್ಕಾರ ಜನಸಾಮಾನ್ಯರನ್ನು ಸಾಲಕ್ಕೆ ತಳ್ಳುತ್ತಿದೆ ಎಂದ Congress. ನಾನೇ ಸಿಎಂ ಎಂದು ಹೇಳಿಕೊಂಡು ತಿರುಗಾಡುವ ಕರ್ಮ ಸಿದ್ದರಾಮಯ್ಯ ಅವರಿಗೆ ಬರಬಾರದಿತ್ತು: JDS ವ್ಯಂಗ್ಯ. ಬೆಂಗಳೂರು ವಿವಿಯಲ್ಲಿ ದಲಿತರಿಗೆ ತಾರತಮ್ಯ ಆರೋಪ. ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ನೀಡುವುದಾಗಿ ಹತ್ತು ಮಂದಿ ಪ್ರಾಧ್ಯಾಪಕರಿಂದ ಕುಲಪತಿಗೆ ಪತ್ರ.